नहीं, अभी मेरे को मूड है बात करने का, मैं बाद में भेजती हूँ।
ಯವ್ವ, ಇನ್ನೂ ರಾತ್ರಿ ಆಗಿಲ್ಲ, ಮೂಡೈತ ಮಾತಲ್ಲ ಈಗ.
ಈಕಿ ಅಲ್ಲಿ ಹೋಗಿದ್ದೆ ದುಡ್ಯಾಕ, ಚಲೋ ಕಂಡ್ಲ ಅಕ್ಕಿ ಕಟ್ಕೊಂಡ್ ಬಂದೆ.
ನಿಂದ ಆದ್ರೆ ಕಳ್ಸಿ ಅವ್ರಿಗೆ ಹೊರ್ಗಂತ.
नहीं आते।
ಹಾ.
ಹೌದಾ, ಸರಿ, ನೀನ್ ಮಾತಾಡ್ಕೊ ಮಾತಾಡ್ಕೊ.
ಎಲ್ಲಿ ಎಲ್ಲಿ ಮಾತಾಡುದ?
कुछ बात करने का है, आइए।
ಏ ಅಪ್ಪ, ಏ ಏ ತೇರಿ ಮಾಕಿ ಅರ್ಧ ಇಂಗ್ಲೀಷ್ ಅರ್ಧ ಹಿಂದಿ.
है ना। क्या है आपका?
ಗಡ ಗಡ.
ಗೊತ್ತಿಲ್ಲ, ನನ್ನ ಜೊತೆ ಮಾತಾಡ್ಬೇಕಷ್ಟ.
ಏ ಇದು ಡಿಸ್ಕೋ ಡ್ಯಾನ್ಸ್ ಕರೆ, ಏ ಗೊತ್ತಾಗಲ್ಲ ನಿಮ್ಮ ಅವನೇ. ಏ ನಿನ್ನ ಅವನ ನಿನ್ ಜೋಡಿನೂ ಮಾಡಿದ್ದಕ್ಕೆ ಎರಡು ಮಕ್ಳು ಹುಟ್ಟಾವಲ್ಲಿ.
ಕಚ್ಚಿದಿ. ಕಾಡಲ್ಲ ಮೂರು. ಇಲ್ಲ, ನೀವ್ ಹೆಂಗ್ ಮಾಡ್ತೀರಿ ನೋಡ್ರಿ, ನಾನು ಹಂಗ ಮಾಡ್ತೇನೆ.
ಏ ಸ್ವಲ್ಪ ಬುದ್ಧಿ ಐತಿಲ್ಲ ನಿಂಗೆ.
सर ऐसा ऐसा करके इधर भी वही कर रहे हैं ना।
ಅಯ್ಯೋ.
ಇಲ್ಲ ಇಲ್ಲ, ನಾ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾತಾಡಿ ಹೋಗ್ ನೀನು. ಹಂಗೆ ಮಾಡೋದು ಅದು ನಮ್ಮ ಸಿಟಿ ಸ್ಟೈಲು, ನಿಂಗೆಲ್ಲ ಗೊತ್ತಾಗಕ್ಕ ನಮ್ಗೆ.
ಇಲ್ಲ, ನೀ ಏನೋ ಚೇಂಜ್ ಆಗಿ ಮಾಡ್ತೇನೆ ಅಂದೇವ್. ಅದ್ ಇಲ್ಲ, ಬಿಡಲ್ಲ, ನನ್ ಮುಂದೆ ಮಾಡ್ರಿ, ಇಲ್ಲ ಎದ್ದು ಬರ್ರಿ.
ಹೋಗ.
ಏಯ್, ನಂಗೆ ಗೊತ್ತಿತ್ತು ಹಿರಾ, ನೀ ಮೊದ್ಲು ಅನ್ಕೊಂಡೆ ಆ ಮೂರ್ ರೂಮ್ ಯಾಕೆ ಕಟ್ಸಿ ಅಂತಂದ.
ಅಂದ್ರೆ ನೀವು ಹೇಳ್ಕೊಂಡು ಹೋಗ್ಬಿಡಿ, ನಾನೇನ್ ಮಾಡ್ಲಿ?
ನೀನು ಭಜನಿ ಮಾಡಿ.
ಅವೆಲ್ಲ ನಂಗೆ ಗೊತ್ತಿಲ್ಲ, ಅವ್ರಿಗೆ ಬರ್ಲಿ.
ಏ, ಸರಿ, ನಡೆ. ಯವ್ವ ತಾಯಿ, ಬೆಳಗ್ಗೆ ಎದ್ದು ಅಡ್ಗಿ ಮಾಡೋದು, ಅದ್ ಮಾಡೋದು ಎಲ್ಲ ರಗಡ್ ರಗಡ್ ಆಗ್ತೈತ್ವಾ. ಮೂರ್ ಮಂದಿ ಅಂತ ಅಲ್ಲ, ಆಕಿ ಹೋಗ್ಬೇಕು ಈಕಿ ಹೋಗ್ಬೇಕು ಮಾಡ್ಕೊಂಬಂದ್ ನಾನು. ನಾವು ಫಸ್ಟ್ ಎದ್ದು ನಮ್ಮ ಎಂತ ಇದು ಅಂತಂದ್ರ ಹಳ್ಳ್ಯಾಗೆಲ್ಲ ಎದ್ದು ಕೂಡ್ಲೆ ಗ್ಯಾಸ್ ಒರೆಸ್ತಾರು, ತೊಳಿತಾರು, ಪೂಜೆ ಮಾಡ್ತಾರು. ವಾ ತಾಯಿ, ನಮ್ಮ ಮನಿಯೊಳಗ ಅನ್ನ ಎಲ್ಲ ಈಡೋಗೋಂಗ್ ಮಾಡುವ, ನಮ್ಮ ಮನಿಯೊಳಗ ಏನೂ ಕಷ್ಟ ಬರಲ್ಲ. ಆದ್ರ ಸುಬ್ನ್ಯಾತಿ ಸುಬ್ನ್ಯಾರ ಇಬ್ರು, ಅದು ಬೆಂಗಳೂರ್ದಂತೆ ಹೆಂಗೆಲ್ಲ ಅಂತ ಮಾತಾಡ್ತಾಳ. ಈಕಿ ದುಬೈದಕ್ಕೆ ಅಂತ ಅರ್ಧ ಕನ್ನಡ ಮಾತಾಡ್ತಾಳ, ಅರ್ಧ ಹಿಂದಿ ಮಾತಾಡ್ತಾಳ, ಒಂದು ಗೊತ್ತ. ಮೊದಲ್ ನನ್ನ ಗಂಡಗ್ ಬುದ್ಧಿ ಇಲ್ಲ. ಯಾಕಂತಂದ್ರ ಏನ್ ಮಾಡ್ತಾನ, ಎಂತ ಮಾಡ್ತಾನ, ಅಲ್ಲ ಅಲ್ಲಿ ಹೋಗ್ತಾನ, ಆಕಿ ಕಡೆ ಹೋಗ್ತಾನ, ಇಲ್ಲಿ ಹೋಗ್ತಾನ, ಇಲ್ಲಿ ಬರ್ತಾನ. ಅಡಿಗೆ ಮನ್ಯಾಗ ಬಂದಂದ್ರ ರುಕ್ಕು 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 ರುಕ್ಕು. ಇದು ಒಂದ್ ನಿಂದ್ರ ಹೊಲ್ತ್ ನತ್ ಬಂಗಾರ ಕೊಡ್ಸಂತಾನೆ, ಡೂಪ್ಲಿಕೇಟ್ ಕೊಡ್ಸನ್, ಇರ್ಲಿ ಬಿಡ್ ಹಾಕೋತೇನೆ. ರೀ ರೀ ಸಾ
ರೆಡ್ ಆಯ್ತು ಅನ್ಸುತ್ತೆ.
ಯವಿ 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 ಯವಿ, ಏನ್ ಮಾಡತ್ತಿ ಅಮ್ಮಿ? ಅಲ್ಲ, ಏನ್ ಮಾಡತ್ತಿ? ಸರಿ ಒಂದಿಟ ಆ ಕಡೆ ಜರಗ್ ಒಂದಿಟ ಸೀರೆ ಉಡಾಕ್ತಲ್ಲ. ಅಲ್ಲ, ಏನ್ ಮಾಡಾಕತ್ತಿ?
ನಾನ್ ಇವಾಗ ಇದ್ಬಿಟ್ನಲ್ಲ, ಸೊ ಅದಕ್ಕೆ ರೆಡಿ ಆಗ್ತಾ ಇದ್ದೆ.
ಹಾ, ಸೊ ಅದಕ್ಕೆ ರೆಡಿ. ನಮ್ ಹಿತ್ತಲ ಗೋಡ್ಯಾಗನು ಹಿಂಗ ಹಚ್ತಾರ ಬಣ್ಣಾನ. ಹಿತ್ತಲ ಗೋಡ್ಯಾಗ, ನಮ್ಮ ಅಲ್ಲಿ ಹಿಂದ ಹಿತ್ತಲ ಗೋಡ್ಯಾಗ.
ಅಲ್ಲ ಅಕ್ಕ, ನಿಮ್ಗೆ ಅದ್ ಹಚ್ಲಿಕ್ ಬರ್ಲಿಲ್ಲ ಅಂತಂದ್ರೆ ಅದ್ ಹೇಳ್ಬಿಡಿ. ಏನಕ್ ನೀವ್ ಈ ತರ ನಂಗೆ ಚುಚ್ಚಿ ಚುಚ್ಚಿ ಮಾತಾಡ್ಲಿಕ್ ಬರ್ತೀರಾ?
ಚುಚ್ಚಿ ಚುಚ್ಚಿ ಚುಚ್ಚಿ, ಎಲ್ಲಿ ಚುಚ್ಚಿ?
ಮನ್ಸ್ಗೆ.
ಮನ್ಸಿಗ ಪಾಪ ನೋವು ಆತೇನ ಮನಸ್ಸಿಗೆ?
ಇಲ್ಲ, ನೋಡಿದ್ರೆ ಸಾಕು ಇವಾಗ ಎದ್ಬಿಟ್ಟು.
ಆಗಿಲ್ಲಲ್ಲ. ನಮ್ಮ ಊರ ಜಾತ್ರ್ಯಾಗ, ದ್ಯಾಮವ್ವನ ಜಾತ್ರ್ಯಾಗ ಎರಡ್ ದನಗಳಿಗೆ ಇದ ತರ ಬಣ್ಣ ಹಚ್ಚಿದ್ರ, ಅದಕ್ಕ ಅದನ್ನ ನೋಡಿ ನೆನಪ್ ಬಂತ. ಹೇ, ಮಾಡ್ಕೊ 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 ಬಣ್ಣ ದನಕ್ಕ ಮಾಡ್ಕೊ ಮಾಡ್ಕೊ, ದಾ ಚಂದ ಕಾಣತಿ ಮಾಡ್ಕೊ.
ಅಂದ್ರೆ ನೀವು ನನ್ಗೆ ದನ ಅಂತ ಹೇಳಾಕತ್ತಿದ್ದೀರಿ ಅಲ್ಲ?
ಕರಿ. ಹಾ.
ಹ?
ಈಗಾರ ಲೇಟ್ ಆಗಿ ಅರ್ಥ ಮಾಡ್ಕೊಂಡೆಲ್ಲ ಯವ್ವ ದನ ಅಂತ ಅನ್ನತಿದ್ದು. ಹೌದ, ನಿನಗ ದನ ಅನ್ನಕತ್ತೇನ, ದನಕ್ಕ ಮೆತ್ತದ ನೀ ಮೆತ್ಕೋತಿ.
ನಿಮ್ ಬಾಯಿ ಜೊತೆ ಯಾರ್ ಹತ್ತಾರ್ರಿ ಅಕ್ಕ, ಹೋಗ್ರಿ ಸುಮ್ನೆ.
ಹೌದಾ, ನನ್ ಬಾಯಿ ಜೋಡಿ ಹತ್ತಲ್ಲ ಅಂದ್ರ ಮತ್ ಯಾರ ಬಾಯಿಗ್ ಹತ್ತಿಯೋ? ಆಕಿ ನೋಡ್ದ ನೋಡ ಯವ್ವ, ಅದ್ ಎಮ್ಮಿ ಮಕ್ಕೊಂದಂಗ ತಿಂದ ಮಕ್ಕೊಂದೈತಿ. ಮುಸ್ರಿಗ್ ಅಡ್ಗಿ ಇಟ್ರ ತಿಂದು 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 ಬೀಳ್ತತಲ್ಲ ನೋಡ್ದ.
ಅವ್ರು ನಿಮ್ಗ ಬೈಯಾಕ್ ಕುಂತಾರ.
ಎದ್ದೇಳಿವ, ಬೆಳಕಾಗೈತಿ. ಹಡ್ದವ್ವ ಎಲ್ಲಿದ್ದೇವ ಇಷ್ಟ ದಿವ್ಸ?
क्या बोले?
ಛೇ ಹೋಗೋ ಮಾರಾಯ, ತಗೊಂಡು ಹೊಡ್ಕೋ.
ಅವ್ರೇ
ये मेरे को क्या भी बोल रहे,
ನನಗೂ ಗೊತ್ತಿಲ್ಲ ಅಕ್ಕ.
ಯವ್ವ ತಾಯಿ,
ಏನ್ ಹೇಳ್ತಾ ಇದ್ದೀರಾ ನೀವು? ನನಗೆ ಒಂದು ಅರ್ಥ ಆಗ್ತಾ ಇಲ್ಲಲ್ಲ.
ಅದು ಹೇಳ್ತಾ ಇದ್ದೀರಾ ಅಲ್ಲ, ಹೇಳ್ತಾ ಇದ್ದೀರಾ. ಬೆಳಗ್ಗೆ ಎದ್ದು ಪೈಖಾನೆಗ್ ಹೋಗಿ ಇಟ್ಟು ಬಂದಿಯಲ್ಲ, ಅದು ಹೇಳ, ಇದು ಹೇಳ್ತಾ ಇದ್ದೀರಾ ಅಲ್ಲ.
ಅದು ಏನೋ ಗೊತ್ತಿಲ್ಲ, ಮುझे तो एक भी नहीं मालूम हो रहा है, आपका कुछ भी दिमाग में नहीं जा रहा है मेरे को।
ಅಯ್ಯೋ ದಿಮಾಕ್ ನಾ ಮಾಡತ್ತೇನೆ, ದಿಮಾಕ್ ದಿಮಾಕ್.
ಇಲ್ಲ ಇಲ್ಲ ಇಲ್ಲ.
ಹೇಳು.
अरे अरे मैं क्या बोल रही हूँ, आप सही से सुनो ना।
ಸೈಯ ಎತ್ತರ್ದೋ ಯವ್ವ ಸೈ, ನಿನಗ್ಯಾಕ ನಾ ಮಾಡ್ಲಿ ಸೈ?
ನನಗೆ ಸಹಿ ಮಾಡಬೇಡ.
ಹಾ ಮತ್ತೆ ನಿಮ್ದಕ್ಕೆ ಮಾಡ್ಬೇಡ ಅಂದ್ರ ಮತ್ತೆ ಯಾದಕ್ಕೆ ಮಾಡ್ಬೇಕ?
ನಾ ನಾನು ಹೇಳ್ತಾ ಇರೋದು ಒಂದ್ ಸ್ವಲ್ಪ ಕೇಳಿ.
ನಾ ಕೇಳ್ಬೇಕ?
ನನ್ಗೆ
ನಾ ನಿಮ್ಗಿಂತ ದೊಡ್ಡಕ್ಕೆ ಅದೇನಿ, ಈ ಮನಿ ಹಿರಿ ಸೊಸೆ ಅದೇನಿ, ನಾ ಯಾಕ್ ಕೇಳ್ಬೇಕ?
आप ही बोलो ना, मेरे को नहीं आ रहा है वो, उसको समझा दो ना।
ಏ ಯವ್ವ ನಿಲ್ಸ, ಗಾಡಿ ಪೇಂಟ್ ಹೊಡ್ದಂಗ ಅವಾಗಿಂದ ಹೊಡ್ಕೋತಿ, ಎಷ್ಟ್ ಹೊಡೆದ್ರು ಕರಿ ಮಸಡಿಗೆ ಹಂಗಾದ.
आप खाने में कुछ बनाए है क्या?
<laughs> ಮಾಡಿಟ್ಟೇನಿ ಗಂಜ್ಲ ದನಕ್ ಹಾಕೋದ.
ಹಾ, ಮಾಡಿಟ್ಟಾರಂತೆ, ಬನ್ನಿ ತಿನ್ನೋಣ.
ಈಗ ಅಂದ್ನಲ್ಲ ದನಕ್ ಹಾಕ್ತಾರಂತಂದ, ಅದು ಗಂಜ್ಲ ಗೂಸ.
ಹೌದಾ? ನಡೆಯುತ್ತೆ, ಹಿಂಗೈತಲ್ಲ, ಅದಕ್ಕೇನಾಗುತ್ತೆ? ಗುಜ ತಿಂದ್ರೆ ಚೆನ್ನಾಗಿರ್ತಾರೆ. ಗುಜ ಅಂದ್ರೆ ಇದು ಇರುತ್ತಲ್ಲ, ರಾಗಿ ಮುದ್ದೆ, ರಾಗಿ ಮುದ್ದೆ.
बोला ठंड बॉल बॉल खाना है।
<laughs> ಎಲ್ಲಿಂದ ಇದ್ರು
बॉल तो मेरे को नहीं चलेगा रे बाबा।
ಅದ್ ಹೇಳ್ತಾರಲ್ಲಕ್ಕ, ಇದು ಹಿಂಗೆ ಕರ್ರಗೆ ಇರುತ್ತಲ್ಲ, ಅದು ಹಿಂಗಿರುತ್ತಲ್ಲ, ಹಿಂಗೆ ನೆಂಚ್ಕೊಂಡ್ ಹಿಂಗೆ ತಿಂತಾರಲ್ಲ, ಕರ್ರ ಕರ್ರಗೆ ಇರುತ್ತೆ.
ಚೆಂಡು ಬಾಲ್
ಅಲ್ಲ, ಹಿಂಗಿರುತ್ತಲ್ಲ, ಹಿಂಗ ಹಿಂಗೆ ಇರುತ್ತೆ, ಹಿಂಗೆ ಮಾಡ್ಕೊಂಡು
ಹಿಂಗ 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 ಏನ
ಅದೆಲ್ಲ ನನಗ್ ನಡೆಯಲ್ಲ, ನನಗ್ ಸೂಟ್ ಆಗಲ್ಲ, ನನಗ್ ತಿನ್ನೋದು ಇಲ್ಲ, ನನಗ ಅದು ಹೋಗೋದಿಲ್ಲ.
ಯವ್ವ ನಿನಗ್ ಯಾಕ ಬಾಲ್?
मेरे को नहीं चलेगा रे, मेरे को दूसरा चाहिए रे खाने के लिए।
ಅಲ್ಲ ಛೇ ಸುಖದ್ರ ಬಾಲ್ ಗಿಲ್ಲ ಅಲ್ಲ, ನೀನ ಬಾಲ್ ಇದ್ದಂಗದಿ, ನಿನಗ್ ಯಾಕ ಬಾಲ್ ತಂದ್ ಕೊಡ್ಲ?
ಮಾಡ್ಬಿಡಕ್ಕ, ಬೇರೆ ಏನಾದ್ರು.
हाँ मैं भी वही तो बोल रही हूँ। ये क्या बोल रहे हैं?
ಹಾ ಹಾ, ಅಯ್ಯೋ, ಅವರು ನಿನ್ಗೆ ಹೇಳ್ತಾವ್ರೆ, ಬಾಲ್ ಬಾಲ್ you ball you ball.
ಅಲ್ಲ ಅಲ್ಲ, ನಿಮಗ ಅದು ಬೇಕ.
मेरे को बॉल बोलती है तू?
ಹಾ ತೇರೆ ಕೊಯ್ ಬಾಲ್ ಬೋಲ್ತಿ.
मैं
ಅಕ್ಕ, ನೀನ್ ಬಾಳ್ ಜಾಸ್ತಿ ಮಾತಾಡಕ್ ಕುಂತಿ.
ಏನ್ ಮಾತಾಡಕತ್ತಿ? ಜಾಸ್ತಿ ಮಾತಾಡಕತ್ತಿ ಅಕ್ಕ ನೀ. ಮಾಡಿ ಹಾಕಾಕಿ ನಾನ್, ನಿಮ್ ಕೆಲ್ಸ ಮಾಡಾಕಿ ನಾನ್, ತಂದ್ ಇಡಾಕಿ ನಾನ್. ಹೇಳೆ
ऐसा क्यों कर दिया ये?
ಡಾನ್ಸ್.
डांस करना है तो इधर आके डांस करना।
ಈಗ ನಮ್ಗ್ ಅದ್ ಬೇಡ, ನಮ್ಗೆ ಏನಾದ್ರು ತರ್ಸ್ಕೊಟ್ಬಿಡು.
ಏನ್ ತೋರ್ಸ್ಕೊಡ್ಲು ಹೂವ?
ಹೊರ್ಗಡೆ ಏನಾದ್ರು ತರ್ಸ್ಕೊಡು.
ಏನ್ ತೋರ್ಸ್ಕೊಡ್ಲು ಯವ್ವ? ಹೇಳ ಪಟ್ನ ಹೇಳ, ಏನ್ರ ಮಾಡ್ಕೊಡ್ಲ?
ಅದು ಬರ್ಗರು, ಆಮೇಲೆ
ಅಯ್ಯೋ ಶಿವನ, ಅದೆಲ್ಲ ಬೇಕಾ?
ಪಿಜ್ಜಾ. ಹಾ, ಓಕೆ,
हाँ
ನಮ್ ಕಡೆ ಎಲ್ಲ ಅದು ನಡೆಯಂಗಿಲ್ಲ ನೋಡ. ಉಳ್ಳಾಗಡ್ಡಿ ಅದ ಇದ್ ಕೊಯ್ದ್ ಹಾಕಿ ಚಪಾತಿ ಮ್ಯಾಗ ಹಾಕಿ ಕೊಡ್ತೇನೆ, ಬೇಕಾದ್ರೆ ತಿನ್ರಿ, ಬ್ಯಾಡಂದ್ರ ಬಿಡ್ರಿ. ಅಲ್ಲಿ ಬೆಳಗ್ಗೆ ಎದ್ದು ಕರಿ ಎಮ್ಮಿ ಶಗಣಿ ಹಾಕೇತಿ ಇಷ್ಟ ಗ್ವಾತ್ಲಾ
ನಡೀತೈತಿ, ನಡೀತೈತಲ್ಲ.
ನಡಿತೈತೆ. ಅದನ್ನ ತಿಂದಲ್ಲ ಹಿಂಗದಿಯವ್ವ ನೀ. ಅದೇನದ್ ಗೊತ್ತೈತಿ? ಶಗಣಿ ಕಕ್ಕ ಅದ ಪೈಖಾನೆಗ್ ಹೋದ್ ಇಟ್ಟು ಬಂದೆಲ್ಲ. ಏಯ್, ಪೇಂಟ್ ಅಲ್ಲಿ ಹಚ್ಚದಲ್ಲ, ಹಿತ್ತಲ್ದಾಗ ಹಚ್ಚ ಹೋಗ್ಯಲ್ಲ.
ನಿಮ್ಮವ್ವ ಊಟಕ್ ಮಾಡಿರ್ತಾಳ, ಹೋಗಿ ಊಟ ಮಾಡೋದ್ ನಾವ್.
ನಾವ್ ಅದ್ ತಿನ್ನಲ್ಲ ಬೇಕಾದ್ರ.
ಬಂದ್ ನೋಡ್ದ ಹಿರಿಯ,
ರೀ ಬರ್ರಿ,
जी आइए ना, आप किधर गए थे, कहाँ पर गए थे, बोल के तो जाना है ना।
ಮೂರು ಮಂದಿ ಇಲ್ಲೇ ಕುಂತಾರ ಇವ್ರ.
ಕುಂಡ್ರಿ ಬರ್ರಿ.
ಏನ್ ಕುಂದ್ರದು, ಊಟಕ್ ಕೊಡ್ಬಾ, ಟೈಮ್ ಆಗೈತಿ.
इधर बैठ।
ನಾನ್ ಮಾಡಕ್ ಬರಲ್ಲ ಗೊತ್ತಲ್ಲ ನಿಮ್ಗೆ, ಅಕ್ಕ ಮಾಡಿದಾರೆ.
ನೀ ಮಾಡಿ ಯಾಕೆ ಏನಾತ ಆನಂದ ಯಾಕೆ ಉಸುಲ್ ಹಾಕಾಗತ್ತಿ?
ಅಕ್ಕ ಐಸಾ ಕ್ಯೂ ಕರ್ತಿ?
ಯಾಕ ಉಸುಲ್ ಹಾಕಾಕತ್ತಿ? ಬೆಳಗ್ಗೆ ಏಳ್ಬೇಕ್, ಅಂಗ್ಲ ಬಾಗ್ಲ ಕಸ ಹೊಡಿಬೇಕ್, ಶಗಣಿ ತೆಗಿಬೇಕ್, ಅಡ್ಗಿ ಮಾಡ್ಬೇಕ್, ಎಲ್ಲ ಬೇಕ್. ಈಕಿ ಕ್ಯಾ ಕರ್ರಿ ಜಿ ಅಂತ, ಈಕಿ ಹಂಗೆಲ್ಲ ಆಗಲ್ಲ ರೀ ಅಂತ. ನನ್ನೇನ್ ಹಾಳ್ ಮಾಡಿ ಇಟ್ಕೊಂಡ್ ಹಿರಿಯ ನೀನ.
ಹಂಗ್ಯಾಕ ಬಗಳಾಕತ್ತಿ ನಿನ್ನ ಅವನ? ಹೋಗ, ರೊಟ್ಟಿ ಗಿಟ್ಟಿ ಮಾಡಿ ಊಟಕ್ ತರೋಗ.
ಬೊಗಳಾಕತ್ತಿ ಅಂದ್ರ ನನ್ ನಾಯಿ ಮಾಡ್ಕೊಂಡ್ ಎಣ್ಣಿ ಬೊಗಳಾಕ. ನೋಡ್ದ ನೋಡ ನೋಡ್, ಅವತಾರ್ ನೋಡ್ ಅವತಾರ್.
ಏ ನಿನಗರ ಗೊತ್ತಾಕೈತಿಲ್ವ?
ನಾನ್ ಏನ್ ಮಾಡ್ಲಿ, ನಂಗ್ ಮಾಡಕ್ ಬರಲ್ಲ ಅಂತ ನಿಮ್ಗೆ ಗೊತ್ತು ತಾನಿ.
ನಾ ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂದ್ರ ಕಲಿಬೇಕಲ್ಲ ಆಕಿ, ಬಿಡು ಹೋಗಿ.
ಅವ್ರು ಕಲ್ಸಿ ಅಂತಂದ್ರೆ ಬರೀ ಬೈಯೋಕೆ ಚಾಲೂ ಮಾಡ್ತಾರೆ ನೋಡಿ, ಹಿಂಗ್ ಮಾಡ್ತಾರ, ನಾನ್ ಹಿಂಗ್ ಮಾಡ್ಲಿ?
ಅಂದ್ರೆ ಮತ್ತ
ನಿನಗೂ ಗೊತ್ತಾಗಂಗಿಲ್ಲ.
क्या बोल रहे हो?
ಇದೊಂದು ಅರ್ಧ ಇಂಗ್ಲೀಷ್ ಅರ್ಧ ಹಿಂದಿ.
ತಗೋ ತಗೋ, ಹೊಡಿ ಹೊಡಿ, ಚಪ್ಪಲ್ ತಗೊಂಡ್ ಹೊಡ್ಕೋ.
ಅಲ್ಲಿ ಹೋಗಿ ಊಟಕ್ಕೆ ಮಾಡ್ಬೇಕಿಲ್ವ?
मेरे को अभी तक वो खाना नहीं दिए, आप पूछ रहे कि मेरा खाना हुआ क्या?
ಯಾವ ನಿನಗ್ ತಿನ್ನಕಲ್ಲ, ನಮ್ಗ ಎಲ್ಲಾರ್ಗು ತಿನ್ನಕ್ ಮಾಡ್ಬೇಕಿಲ್ವ?
वो दीदी कर रखे है, हमारे दीदी बना के रखे।
ಹೇ
ಆ ದೀದಿ ಮಾಡ್ತಾಳ, ನೀ ಕುತ್ಕೊಂಡ್ ತಿನ್ನು ಬರೋಬ್ಬರಿ.
ಅಲ್ಲ ಹಿರಿಯ, ಲಡ್ಡು ಬೇಕಂತ ಬಾಲ್ ಬಾಲ್ ತಿನ್ನಾಕ್ ಅಕಿನ ಬಾಲ್ ಇದ್ದಂಗ ಅದಾಳ.
नहीं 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 नहीं, ये सब झूठ बोल रही है। ये बोली मेरे को कि तेरे को बॉल बना के रखा है मैंने बोल के।
ಅಕ್ಕ ನೀನೇ ಎಲ್ಲ ಸುಳ್ಳು ಸುಳ್ಳು ಹೇಳ್ತೀಯಲ್ಲ, ನಮ್ಮ ಮ್ಯಾಲ್ ಬರ್ತಿ ಒಟ್ಟ ಒಟ್ಟ ಒದ್ರಾಕಿ ನೀನ, ಬೈಯಾಕಿ ನೀನ, ಎದಕ್ ಆತರ ಮಾಡ್ತೀರಾ ನೀವು?
ಇಲ್ಲ ಯವ್ವ, ನಿಮ್ಮನ್ ಕುಂದ್ರ ಹಾ ಹುಚ್ಚು ನಾಯಿ ಕರ್ದತ್ ನನಗ. ಏನಕ್ಕ ಆತರ ಮಾಡಾತಿ ಅಂದ್ರ ನಿಮಗ್ ಬೆಳಗ್ಗೆ ಎದ್ದು ಮಾಡಿ ಹಾಕ್ಬೇಕ, ಮತ್ತೆ ನಿಮ್ ಕಡೆಯಿಂದ ಅನ್ಸ್ಕೋಬೇಕ. ಹುಚ್ಚು ನಾಯಿ ಕಡ್ದೈತೆ ಮೆಟ್ಟ.
ಏ ಬಾಯಿ ಮುಚ್ಚರಿ, ಎದಕ್ ಒಟ ಕೊಟ ಅನ್ನತ್ರಿ ಮೂರು ಮಂದಿ? ಒಬ್ರ ಮಾಡಿ ಹಾಕ್ರಿ ಸ್ವಲ್ಪ.
ಇಲ್ಲ ರೀ, ನಾವೇನು ಅಂತ ಇಲ್ಲ ಅವಳಿಗೆ, ಅವಳೇ ಮಾತಾಡ್ತಿದ್ಲು.
ಹೂ ಬಾ ಹಿರಿಯ, ಮಾಡ್ಕೊಂಡ್ ಮಂದಿ ಅಲ್ಲಿ ಇವ್ರನ್ನ ಮಾಡಿ ಹಾಕ್ತೇನಿ. ಕಡಿಮೆ ಆಗಿತ್ ನಿನಗ, ಅದಕ್ ಮಾಡ್ಕೊಂಡ್ ಮಂದಿ. ಅದ್ ನೋಡ್ದ ಹೆಂಗ್ ಕೂತತ್ ನೋಡ, ಬಾಯ್ ತಕೊಂಡ. ಈಗಿನ್ ನೋಡ್ದ ಹೆಂಗಿಲ್ಲ ರೀ ಹಿಂಗಲ್ಲ. ಇದನ್ನ ಕರೆ ಮೊಸಡಿನ ಹೋಗಿ ಎಲ್ಲಾರ ಇಟ್ಟು ಬರ್ಲಿ. ಬಿತ್ರಿ ಊರ್ ಬಿತ್ರ್ಯಾರ. ನೀ ಬಾ, ನೀ ಒಳಗ ನೋಡ್ತಾನಂತ ನಿನಗ.
ಮಾತಾಡ್ತಾಳಪ್ಪ.
ಮಾತಾಡ್ಲಿಕ್ಕೆ ಬಿಡಲ್ಲ
बड़ा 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 बड़ा।
ಹಾ ಬರ್ರಿ ಊಟಕ್ಕ.
ರೀ. ನೀವು ಹೆಂಗ ಇವ್ರು ಮದ್ವೆ ಮಾಡ್ಕೊಂಡ್ರಿ? ನೀವೇನ್ರಿ ನೀವು? ಅಲ್ಲ ರೀ, ನೀವ್ ಹೆಂಗಾದ್ರು ಮದ್ವೆ ಮಾಡ್ಕೊಂಡ್ರಿ ಇವಳಿಗೆ?
ಹೆಂಗಾದ್ರೂ ಮದ್ವಿ ಮಾಡ್ಕೊಂಡಿನಿ.
थोड़ा हटिए ना उधर।
ನಿನಗೆ ನಾ ಕಟ್ಕೊಂಡ್ ಬಂದೇನಿ, ಅಕ್ಕಿಗೆ ನಮ್ಮ ಮನ್ಯಾನವ್ರು ಕಟ್ಟ್ಯಾರ.
ಮತ್ತೆ ಇವಾಗಂಗೆ
ಈಕಿ ಅಲ್ಲಿ ಹೋಗಿದ್ದೆ ದುಡ್ಯಾಕ, ಚಲೋ ಕಂಡ್ಲ, ಅಕ್ಕಿ ಕಟ್ಕೊಂಡ್ ಬಂದೆ.
ಚಲೋ ಮಾಡ್ತೀರ್ ತಗೋ ನೀವು. ಮತ್ತೆ ಬೇರೆ ಕಡೆ ಹೋಗ್ರಿ, ಅಲ್ಲೂ ಮಾಡ್ಕೊಂಡ್ ಬರ್ರಿ.
आपको कंफर्टेबल है ना?
ಏ ತೇರಿ ಮಾಕಿ ಅರ್ಧ ಇಂಗ್ಲೀಷ್ ಅರ್ಧ ಹಿಂದಿ, ನನ್ಗರ ಒಂದು ತಿಳಿವಲ್ತಿಲ್ಲಿ.
ನಿಮ್ಗ್ ನನ್ ಮಾತ್ ತಿಳಿತೈತಲ್ರಿ?
ಅವ್ವ ನಿಂದರ ಯಾಕಡೆರು ಹೋಗ್ವಲ್ತದ. ಏ ರುಕ್ಮಿಣಿ ಆತೇನ?
ಎದಕ್ ಹಂಗ್ ಸಿಟ್ ಸಿಟ್ ಮಾಡ್ತೀರಿ ನೀವು? ಅಕ್ಕನ್ ಹಂಗ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ನೀವು. ಎದಕ್ ಹಂಗ್ ಮಾಡಕ್ ಕುಂತೀರಿ ನೀವು?
ऐसा क्यों गुस्सा गुस्सा कर रहे हैं?
ಮಾಡಿ ಇಟ್ಟನಲ್ಲ, ಬಂದ ತಿನ್ಬಾ.
ಬರ್ತಾ ಹೋಗಕ್ಕ, ನಾವ್ ಆಮೇಲೆ ತಿಂತೀವಿ, ನಾವು ಯಜಮಾನ್ರಲ್ಲ.
ಬರ್ತಿಲ್ಲ ಎದ್ದಿಗ್ ತಿನ್ನಾಕ.
हमारे को अभी भूख नहीं है, बाद में खाते हैं।
ಇಲ್ಲಿ ನೋಡ, ಇಲ್ಲಿ ಇಬ್ರು ಈ ಕಡೆ ಒಬ್ಬ ಹಿಡ್ಕೊಂಡಾಳ, ಈ ಕಡೆ ಒಬ್ಬ ಹಿಡ್ಕೊಂಡಾಳ.
ನೀ ಕೊಟ್ಟಿ ಹಿಡ್ಕೋ ನಂದಂತಂದ, ಅದಕ್ಕಿ ಹಿಡ್ಕೊಂಡ್ ಕುಂತಾಳ.
ರೀ ಸುಮ್ ಕುಂಡ್ರಿ, ಬರೀ ಅಕ್ಕಿಗೆ ಹೆದ್ರೋದಾಯ್ತು. ಯಾಕೆ ಹೆದರ್ತೀರಿ ನೀವ?
ಹಾ ಹಾ
ನಾವು ನಿಮ್ ಹೆಂಡತಿ ಇಲ್ಲ, ಲೈಸೆನ್ಸ್ ಐತಿ, ನಾವು ಮಾಡ್ಕೊಂಡ್ ಬಂದಿದ್ದೀವಿ.
हाँ देखिए देखिए देखिए, मेरा भी है लाइसेंस।
ಹಾ
ಲೈಸೆನ್ಸ್ ಅಕ್ಕಿ ಕಡೆನೂ ಐತಿ, ಮೊದ್ಲು ಅಕ್ಕಿ ಕಡೆನೂ ಬಂದಿದ್ ಲೈಸೆನ್ಸ್ ಅದ.
ನಮ್ಗ ಅವೆಲ್ಲ ಗೊತ್ತಿಲ್ಲ, ಸುಮ್ ಕುಂಡ್ರಿ ನೀವು. ನಾವೇನ್ ಲೈಸೆನ್ಸ್ ಇಲ್ಲ ಬಂದೇನೋ, ನಮ್ ತೆಗ್ನು ಪರ್ಮನೆಂಟ್ ಲೈಸೆನ್ಸ್ ಐತಲ್ಲ ಇಲ್ಲಿ.
ಹೂವಾ ದೇವ್ರೇ.
इन दोनों के पास तो परमानेंट लाइसेंस है, मेरे पास क्या LLR है क्या? मेरे पास भी परमानेंट लाइसेंस ही है ना।
ಏ ಅವ ಮೂರು ಮಂದಿ ಕಡೆ ಪರ್ಮನೆಂಟ್ ಲೈಸೆನ್ಸ್ ಅದಾವ.
ಏ ಎಲ್ಲೆಲ್ಲಾರ ಏನ ಅಲ್ಲಿ ಎಲ್ಲಾಕಿಂತ ದೊಡ್ಡ ಲೈಸೆನ್ಸ್ ಕುಂತೈತ್ ನೋಡಲ್ಲೇ.
ನಮ್ಗೂ ಮಗುನಲ್ಲ ಅದ, ನಿನ್ ಗಂಡ ನನ್ ಗಂಡ ಒಂದೇ ಇಲ್ಲ.
ಅಯ್ಯೋ ಅಲ್ಲ, ನೀ ಬರೇ ಲೈಸೆನ್ಸ್ ತೋರ್ಸಿದಿ, ದೊಡ್ಡ ಲೈಸೆನ್ಸ್ ಐತ ಅಲ್ಲಿ ನಂದ. ಇನ್ನು ಹೋದ್ರೆ ಕೇಳ್ಬೋದ, ಆ ಲೈಸೆನ್ಸ್ ಎಲ್ಲೂ ಕೇಳಾಕ ಆಗುದಿಲ್ಲ.
ನಾವ್ ಬರ್ತೀವಿ ಹೋಗಿ.
ರೀ ಊಟಕ್ ಬರ್ತೀರಿ ಇಲ್ಲ? ಈ ಬರ್ತೀಯ ಇಲ್ಲ ಅಷ್ಟೇ ಹೇಳ.
ತಡಿಯ ಸ್ವಲ್ಪ.
ಬರ್ತಿಲ್ಲ ಊಟಕ್ಕ? ಏ ತೆಗಿಯ ಕೈ.
ಏ ಹಂಗ್ಯಾಕ್ ಮಾಡತ್ತಿ, ತಡಿಯ ನಡಿ.
ಇದು ಮಾಡ್ದಂಗ್ ಮಾಡ್ದಂಗ್ ಹೆಚ್ಚು ಮಾಡ್ತಾರ.
ಇಲ್ಲಿ ಕೊಡು. ನಿಮ್ ಮಮ್ಮಿ ಹುಟ್ಟುವಾಗ ಏನ್ ಕಪ್ಪಿ ನುಂಗಿದ್ಲ? ಯಾವಾಗ ನೋಡ್ತೀವ ಕೆರ್ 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 ಮಾಡ್ತಾಳ ನಿಮ್ಮ ಮಮ್ಮಿ. ಯಕ್ಕ ಅವ್ರು ಊಟಕ್ಕೆ ಹೋದ್ರ ನಾವು ಕೂಡ ಹೋಗೋಣ ನಡಿ.
चल चलिए, हम भी जाके खाएंगे।
ಇದು ಆಮೇಲೆ ಮತ್ತೆ ಮಾಡಿದ್ರ.
इधर ही रखिए ना आपको। आइए
ಹಿರಿಯ, ಏ ಹಿರಿಯ, ಈ ಪ್ಯಾಂಟ್ ಎಲ್ಲ ಹಾಕೋತಾರು ನೋಡಿಲ್ದು.
ಹ್ಮ್ ಹ್ಮ್ ಎಲ್ಲಿ ಹಾಕೊಂತಾರಂದ್ರ ಆ ನಮೂನಿ ತಿಕ್ಕಿ ತಿಕ್ಕಿ ಹರಿದಿಟ್ಟಿ ಅದ.
ನಾ ಆಡದ್ನಿ ಮತ್ತೇನ್ ಮಾಡಿ ಬ್ಯಾಡ ಬಿಡ್, ನೆಲ ಆರ್ಸಕ್ ತೆಗಿತಾನ ನಾನು. ಹೆಂಗೋ ನೆಲ ಆರ್ಸಕ್ ಕಡಿಮೆ ಆಗ್ಯಾವ.
ಅಲ್ಲ ಹಿಂಗ ಮಾಡಿ ಮಾಡಿ ನಾನು ಎಷ್ಟು ಅರ್ಬಿ ಹೋಗಿದೀನಿ.
जी। इधर क्या कर रहे हो तुम? मेरे को तुमसे बात करने का है।
ಹಾ
ಬಂದ್ಲವ ಆಯ್ತು, ಮತ್ತ ಅರ್ಧ ಹಿಂದಿ ಅರ್ಧ ಕನ್ನಡ.
आइए, मैं आपके साथ में बात करने का। हाँ आइए।
ಏ ಒಂದರ ಮಾತಾಡ್ ನೀ ಬರೋಬ್ಬರಿ. ಇಲ್ಲಿ ಆಕಿ ಕೂಡ ಕನ್ನಡದಾಗ ತಲಿ ಹೊಡ್ಕೋಬೇಕ, ನೀನು ಕೂಡ ಹಿಂದಿ ಒಳಗ್ ತಲಿ ಹೊಡ್ಕೋಬೇಕ. ಹಾಗೆ ನೋಡಿದ್ರ ಇಲ್ವಾರ್ದ ಭಾಷೆ ಹಾಕಿದ.
ಬೆಂಗಳೂರು ಭಾಷೆ.
ನಾ ಏನ್ ಹೇಳ್ಬೇಕ್ರಿ?
ಅಯ್ಯೋ ಹೇಳಬೇಕಲ್ರಿ ಯವ್ವ, ಹೇಳ್ತೇನನ್ನ ಯವ್ವ.
हाँ वही मैं क्या बोलूँ आपको, मेरे साथ में आपको बात करने का है और मैं आपको बात करने का है। चलिए आइए,
ಹಾ
ಎಲ್ಲಿ ಎಲ್ಲಿ ಮಾತಾಡುದ?
कुछ बात करने का है, आइए।
ಏ ಯಪ್ಪ, ಏ ಎಲ್ಲಿ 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 ಅದ?
ಎಷ್ಟ್ ಚೆನ್ನಾಗ್ ಹೊತ್ಕೊಂಡು ಹೋದ್ಲಲ್ಲ ಅಕ್ಕ.
ಹಾ ಚೆನ್ನಾಗ.
ಹ್ಮ್ ಹ್ಮ್
ಅಯ್ಯೋ ನೀನು ಬೇವರ್ಸಿ, ಊರ್ ಬೇವರ್ಸಿ, ಆಕಿ ಗಂಡವ, ನಿನಗೂ ಗಂಡ ನನಗೂ ಗಂಡ, ಹೊತ್ಕೊಂಡು ಹೋಗಾರ ಸಂಕಟ ಮಾಡೋದು ಬಿಟ್ಟು ಸರಿ.
ಏನಕ್ಕೆ ಸಂಕಟ ಮಾಡ್ಬೇಕು? ಅವ್ರ ಪಾಪ, ಅವ್ರ ಗಂಡ ಅವ್ರಿಗೆ, ಅಕ್ಕಿಗೂ ಗಂಡ ಅಕ್ಕಿ ತಗೊಂಡ್ ಹೋಗ್ಯಾರ. ನನ್ ಗಂಡ ನಾ ಅವ್ರ ಹೋದ್ಮೇಲೆ, ನಾ ಹೊರಗ್ ಬಂದ್ಮೇಲೆ ನಾ ತಗೋತೇನೆ.
ಅಯ್ಯೋ ಅಯ್ಯೋ ಏ ದೇವ್ರೇ, ನಿನ್ ಕಾಲು ಜೊರಾಕ್ಸರ ಕೊಡ, ಅಲ್ಲಿಟ್ಟು ಪೂಜೆ ಮಾಡ್ತೇನಂತ.
ಏನಕ್ಕೆ ಸಂಕಟ ಮಾಡ್ಬೇಕು?
ಏನು ಜೋಡಾಗಿದ್ದೀರೋ ಯವ್ವ, ಒಂದು ಹಿಂದಿ ಒಂದು ಇದು. ಅಯ್ಯೋ ನನ್ನ ಹಣೆ ಬರ, ಮೊದ್ಲು ಹಿರಿಯಾಗ ಬುದ್ಧಿ ಇಲ್ಲ ನಮ್ಮ ಹಿರಿಯಾಗ.
ದಿದ್ದಿ ಹೂವ ಕ್ಯಾ ನೈ ಚೋರೋ ನಾಮ್.
ಹಾ
ಅವ್ಗ ಹೇಳಾತೇನ್ ನಿಂದ ಆದ್ರೆ ಕಳ್ಸಿ ಅವ್ರಿಗೆ ಹೊರ್ಗಂತ.
ಅಯ್ಯೋ ಏನಾದ್ರ
ಅವರು ಮುದ್ ಮಾಡ್ತಿದಾರಲ್ಲ, ಕೊರ್ ಕಳಿಸ್ಲಿ ಅಂತ ಹೇಳಿದೆ ನಾನು.
ಮುದ್ದ ನೋಡೋಗಲ್ ಬಗ್ಗೆ.
ಸರಿ.
ಅಯ್ಯ ನಿನಗ್ ಒಂದೀಟರ ಐತಿ ಏನಿಲ್ಲ, ಐತೇನಿಲ್ಲ ಒಂದೀಟ.
ಮೈ ಬಿಡಿ ಅಕ್ಕ, ಪಾಪ ಏನಕ್ಕೆ ಅವ್ರಿಗೆ ಹಂಗ್ ಮಾಡ್ತೀರಾ?
ये क्या है आपका?
ಮೇರೆಗೂ ಕ್ಯಾ ನೈ.
आपको क्या तकलीफ है दोनों को?
ನಾನೇನು ಹೇಳಿಲ್ಲ, ಅಕ್ಕನೇ ಹೇಳಿದ್ದು ಕದಾ ಬಾಸು ಅಂತ.
थोड़ा देर उधर बैठिए ना मेरे साथ में, वो बात कर रहे, अभी वो नहीं आते।
ಹೌದಾ, ಸರಿ, ನೀನ್ ಮಾತಾಡ್ಕೊ ಮಾತಾಡ್ಕೊ.
अब क्या है,
ಅಬ್ ಕ್ಯಾ ಹೇ? ಇಲ್ಲ, ನನ್ ಗಂಡಗ್ ಒಳಗ್ ಕಸ್.
वो मेरा भी पति है वो।
ಹೌದಾ, ನಿಮ್ ಪತಿ ಅದನ್ನ ನಂಗೆ ಗೊತ್ತಿರ್ಲಿಲ್ಲ.
हाँ
ಕಳ್ಸ ಒಂದಿಟ ಹೊರಗ್, ನಾನು ಮಾತಾಡೋದೈತಿ, ನಾನು ಮಾತಾಡೋದೈತಿ.
क्यों भेजू? नहीं अभी मेरे को मूड है बात करने का, मैं बाद में भेजती हूँ।
ಯವ್ವ ಇನ್ನೂ ರಾತ್ರಿ ಆಗಿಲ್ಲ, ಮೂಡೈತ ಮತ್ತೆ ಅಲ್ಲಿ ಈಗ.
अरे यार ये क्या दिमाग खाती है यार, तेरे को कोई नहीं मिला है क्या? मेरे साथ में है क्या सभी?
ಮೇರೆ ಸಾಥ್ ಇಲ್ಲ ಯವ್ವ, ನನ್ನ ಗಂಡನ ಸಾಥ್ ಐತಿ, ಹೊರಗ್ ಹಾಕ ತಾಯಿ.
क्या नहीं, तेरे गंडा मेरा भी गंडा है, वो मेरा भी है।
ಅಯ್ಯೋ ಗಂಡ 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 ಗಂಡ.
ಅವ್ರು ಸ್ವಲ್ಪ ಹೊತ್ತು ಮಾತಾಡ್ಕೊಲಿ ಬಾಕ, ಯಾಕೆ ಹಂಗ್ ಮಾಡ್ತೀಯ ನೀನು?
ವಾ ಕುಂದ್ರ ತಾಯಿ ಕುಂದ್ರ.
ಅಲ್ಲ, ಅವ್ರು ಸ್ವಲ್ಪ ಹೊತ್ತು ಮಾತಾಡ್ಲಿ ಬಿಡು, ಏನಕ್ಕೆ ನೀನ್ ಆತರ ಮಾಡ್ತೀಯ?
ಹೌದಾ, ಅದ ನೀ ಅಲ್ಲಿ ರಾತ್ರಿ
ಅಕ್ಕ ಒಂದ್ ನಿಮಿಷ ಒಂದ್ ನಿಮಿಷ, ನೀನ್ ಮಾತಾಡಿದ್ರೆ ನಿಮ್ ಮನೆಯವ್ರ ಮೇಲೆ ನೀನ್ ಕುತ್ಕೋ, ಎಲ್ಲೋರ್ ಮೇಲಾನೆ ನಿಮ್ ಎಲ್ಲೋರ್ ಮೇಲಾನೆ ಕುಂಡ್ರಿ, ಹೇಳ್ತೀನಿ ಕುಂಡ್ರು.
ಎಲ್ಲವ್ವ ಎಲ್ಲವ್ವ?
ಅಕ್ಕ ಒಂದ್ ನಿಮಿಷ, ಕದ್ದಿ ತೆಗಿತೀಯಾ ಅಕ್ಕ?
इनका क्या करूं मैं?
ನೀನ್ ಅಲ್ಲಿ ಕುತ್ಕೋ ಅಕ್ಕ, ಏನಕ್ಕೆ ಹಿಂಗ್ ಮಾಡ್ತೀಯ?
क्या है अब?
ಸರಿ ಅಕ್ಕ, ಒಂದ್ ನಿಮಿಷ ಸರಿ ದಿದ್ದಿ.
आइए, क्या है?
ರೀ, ನಾನು ನಿಮ್ ಜೊತೆ ಮಾತಾಡ್ದೈತ್ರಿ.
ಅಯ್ಯೋ, ಇಕ್ಕೆ ಮಾತಾಡಿ ಸಾಕಾತ್ ನನಗೆ, ನೀ ಮಾತಾಡ್ಬೇಕೆ?
ಅವೆಲ್ಲ ನಂಗೆ ಗೊತ್ತಿಲ್ಲ, ನಾನು ನಿಮ್ ಜೊತೆ ಮಾತಾಡ್ಬೇಕಷ್ಟ.
मैं आपके साथ नहीं बात करनी।
ಬಿಡು.
ಏ ಯಪ್ಪ ಯಪ್ಪ, ಏ ಎಲ್ಲಿ ಕರ್ಕೊಂಡು ಹೊಂಟಿ ನಂಗೆ?
अरे पति को ढोके जा रही है।
ಏ ಏನಾತು ಇದು? ಮೂರೂರು ಮಂದಿ ಮಾಡ್ಕೊಂಡು ನನ್ ಬಾಳೆ.
ಅಯ್ಯಯ್ಯ. ಅಲ್ಲ, ಹಲೋ, ಅಲ್ಲಿ ಎಲ್ಲ ಕುಚ್ಚು ಕುಚ್ಚು ಮುಗೀತ?
हाँ बोलिए।
ಮುಗೀತ?
हाँ नहीं, अभी थोड़ा था।
ಇಲ್ಲ, ಇತ್ತು ಇನ್ನು.
हाँ।
ನೀನ ಮಾರ ಮನ್ನಾಗಡಗ್ಲಿ, ನಿನ್ನ ಕೈ ಸೇರೋಗ್ಲಿ, ನಿನ್ನ ಬಾಯಿಗೆ ಲಕ್ವ ಹೊಡಿಲಿ. ನಿನ್ನ ನೋಡಿ ಅಕಿಲಿ ಎತ್ಕೊಂಡು ಹೋದ್ಲಲ್ಲ. ರೀ ರೀ
ಒಂದ್ ನಿಮಿಷ, ಒಂದ್ ನಿಮಿಷ.
ರೀ ರೀ ರೀ.
ಏ
ಯವ್ವನ ಒಲ್ಲೆ, ನಾಯಿ ಜಗದಂಗ ಜಾಗಿ ಹೋಗ್ಯಾಕತ್ತಾಳಲ್ಲ ಯವ್ವ ಈಕಿ.
ಆಕಿನು ನನ್ನ ಹೆಂಡತಿನ.
ಇರ್ಲಿ, ಕುಂಡ್ರಿ, ಎದಕ್ ಹಂಗ್ ಮಾಡಕತ್ತೀರಿ?
ರೀ.
इधर क्या कर रहे हैं आप?
ಇದು ಡಿಸ್ಕೋ ಡ್ಯಾನ್ಸ್ ಕರ್ರೆ, ಗೊತ್ತಾಗಲ್ಲ ನಿಮ್ಮ ಅವನೇ.
क्या बोले?
ಏ ಕ್ಯಾ ಬಿ ನೈ, ಕುಚ್ ಬಿ ನೈ, ಚಲ್ ಕೆ ಬಾ, ತೂ ಬೈಠ ಜಾ, ತೇರಾ ಹುವಾ ನಾ?
अब मेरे नहीं, अब वो मेरे साथ उधर ऐसा ऐसा करके इधर भी वही कर रहे हैं ना।
ಅಯ್ಯೋ.
ಇಲ್ಲ ಇಲ್ಲ, ನಾ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾ ಇದೀವಿ, ಹೋಗ್ ನೀನು.
ಆ? ಹೆಂಗ್ ಮಾಡ್ತೀರಿ ಮಾಡಿ, ನಾನು ನೋಡ್ತೇನಂತ. ಇಲ್ಲ, ನೀವು ಹೆಂಗ್ ಮಾಡ್ತೀರಿ ನೋಡ್ರ, ನಾನು ಹಂಗ ಮಾಡ್ತೇನೆ.
ಏ ಸ್ವಲ್ಪ ಬುದ್ಧಿ ಗಿದ್ದಿ ಐತಿಲ್ಲ ನಿಂಗೆ? ಹೆಂಗ್ ಮಾಡ್ತೀರಿ ನೋಡ್ರಿ.
ಅಲ್ಲ ಅಕ್ಕ, ನಿನ್ಗೆ ಎರಡ್ ಮೂರ್ ಮಕ್ಳ ಆಗಿದಾವ ಇವಾಗ. ಆಮೇಲೆ ಹೆಂಗ್ ಮಾಡಿದಿರ್ಲ, ಅದೇ ತರ ನಾವು ಸೇಮ್ ಹಂಗೆ ಮಾಡೋದು.
ಇಲ್ಲ, ನೀ ಏನೋ ಚೇಂಜ್ ಆಗಿ ಮಾಡ್ತೇನಂದೆ.
ಅದು ನಮ್ ಸಿಟಿ ಸ್ಟೈಲ್, ನಿಮ್ಗೆಲ್ಲ ಗೊತ್ತಾಗಲ್ಲ, ಹೋಗ್ ನೀನು.
ಅದೇ ನೀ ಸಿಟಿ ಸ್ಟೈಲ್ ಅಂತ ನೀನ್ ಮಾಡ್ಕೊಂಡ್ ಬಂದಾನಲ್ಲ ಅವ, ಅದಕ್ಕೆ.
ಅಯ್ಯೋ, 5 ನಿಮಿಷ ಬಿಡಕ್ಕ ನಮ್ಗೆ.
ಇಲ್ಲ, ಬಿಡಲ್ಲ ನಾ. ನನ್ ಮುಂದೆ ಮಾಡ್ರಿ, ಇಲ್ಲ ಎದ್ದು ಬರ್ರಿ.
ಹೋಗಕ್ಕ, 5 ನಿಮಿಷ ರೀ, ಹೇಳ್ರಿ ಈಕಿಗೆ.
ಏಯ್! ರೀ, ಬರ್ತೀರಿಲ್ಲ? ಅಕ್ಕಿ ಜೋಡಿ ಮಾಡಿ ಹಿಂಗ್ ಹಿಂಗ್ ಮಾಡ, ಅಲ್ಲಿ ಹೋಗಿ ಹಿಂಗ್ ಹಿಂಗ್ ಮಾಡಿ ಬನ್ನಿ. ಏನ್ ನಾಟಕ ಹಚ್ಚಿದಿ?
ಏ ನಿನ್ ಅವನ ನಿನ್ ಜೋಡಿನೂ ಮಾಡಿದ್ದಕ್ಕೆ ಎರಡು ಮಕ್ಳು ಹುಟ್ಟ್ಯಾವಲ್ಲಿ.
ಕಾಡಲ್ಲ ಮೂರು.
ಮೂರು ಮರ್ತಿದ್ದ ನೋಡ್ ನಾನು.
ಅವ್ವಾ, ಮರ್ತ ಬಿಟ್ಟೆ ಹುಟ್ಟಿದ್ದುನು.
ಇಲ್ಲ, ಮೂರ್ ಅದಾವಲ್ಲ ಕಟ್ಕೊಂಡಿದ್ವು ಮಕ್ಕಳು, ಮೂರು ನೆನಪಿಲ್ಲವ.
ಅಕ್ಕ, ನೀವು ಹೋಗಕ್ಕ, ನಮ್ ಕೆಲ್ಸ ಐತ್ರಿ, ಬರ್ರಿ.
ಏ ಇಲ್ಲ, ನನ್ ಮುಂದೆ ಮಾಡ್ರಿ, ನಾನು ನೋಡಕೇನ.
ಅಲ್ಲ, ನೀವು ಹುಚ್ಚಿದೀರಾ?
ಇಲ್ಲ ಇಲ್ಲ ಇಲ್ಲ, ನೀವು ಇಲ್ಲೇ ಮಾಡ್ರಿ, ನಾನ್ ನೋಡಕೇನ. ಹೆಂಗ್ ಮಾಡ್ತೀರ ನಾನ್ ನೋಡಕೇನ. ಇಲ್ಲ,
ಸರಿ, ನೀನ್ ಹೇಳ್ಕೊಂಡ್ರೆ ನಿನ್ ರೂಮ್ಗೆ ನಾವ್ ಹೋಗ್ತೀವಿ.
ಓಯ್, ನನ್ ರೂಮಿಗೆ ಯಾರು ಹೋಗಂಗಿಲ್ಲ. ಹಿರಿಯ ನೋಡ, ನನ್ ರೂಮಿಗೆ ಅದು ಹೋಗಂಗಿಲ್ಲ. ಇಲ್ಲ, ನನ್ ಮುಂದೆ ಮಾಡ್ರಿ, ನಾನು ನೋಡಕೇನ ಈಗ.
ಅದಕ್ಕೆ ನಾನು ಬ್ಯಾರೆ ಬ್ಯಾರೆ ಅದಿರಿ ಅಂತೇಳಿ ಮೂರ್ ರೂಮ್ ಮಾಡಿಟ್ಟೇನಿ.
ನಂಗ್ ಗೊತ್ತಿತ್ತು ಹಿರಿಯ, ನೀ ಮೊದ್ಲ ಅನ್ಕೊಂಡೆ ಮೂರ್ ರೂಮ್ ಯಾಕೆ ಕಟ್ಸಿ ಅಂತಂದ.
ಮತ್ತ್ ಗೊತ್ತಿದ್ದು ಇಲ್ಲಿ ಯಾಕೆ ಬಂದಿ? ಅಲ್ಲಿ ಹೋಗು ನಡಿ ನಮ್ಮ ರೂಮಿಗೆ ಬಾ, ನಾವ್ ಹೋಗುನ್ ಬಾ.
ಇಲ್ಲಿ ನನ್ ಮುಂದ್ ಮಾಡೀಗ. ಈಗ ನೀ ಮಾಡ್ ನನ್ ಮುಂದ. ಏ, ನೀ ಮಾಡ ಈಗ. ತಡಿ ಮತ್ ಬಾ ಮತ್ ಹಂಗ.
ಏ, ನಾನೇನ್ ಮಾಡ್ಲಿಲ್ಲ, ನಾನ್ ಕರ್ಕೊಂಡ್ ಬಂದಿನಿಲ್ಲ.
ಇಲ್ಲ
ಇಲ್ಲ, ನಾನ್ ಬಿಡಲ್ಲ, ನೀವು ಕುತ್ಕೊಳ್ಳಿ.
ಏಯ್, ಕೈ ಬಿಡ, ಕೈ ಬಿಡು.
ಕೇಳಿಲಿ
ನಾನು ಇಡ್ತೇ ಇಲ್ಲ, ಏನಕ್ಕೆ ಕೈ ಬಿಡ ಅಂತ ಹೇಳ್ತಿದ್ದೀರಾ?
ಬರ್ರಿ ನಡ್ರಿ.
ರೀ, ಬರ್ರಿ.
ಏಯ್,
ये सुनिए, मेरे इधर देखिए कि कुछ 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 गया है, कुछ गया है।
ಕ್ಯಾ ಗಯಾ?
कुछ भी नहीं गया। आप क्या कर रहे हैं बोल के देखने के लिए ऐसा है।
ನಡಕ್ ನಡ್ಕ ನಿಂದೊಂದ್ ಸೋಗು.
आइए इधर।
ಇಕ್ಕಿದೊಂದು ಯಾರ
नहीं, आप मेरा ही सुनो, चलिए ना।
ಓಯ್ ಬಾಲ್ ಬಿಡ್, ಕೈ ಬಿಡ್, ಕೈ ಬಿಡ್.
ನೀ ಕೈ ಬಿಡ ಯವ್ವ, ಆಕಿ ಫಸ್ಟ್ನೇದ್ ಆಕಿ ಮತ್ತೆ ನಂಗೆ.
ಬರ್ರಿ।
ಯಪ್ಪ.
ಏ ಸರಿ,
ಅಂದ್ರೆ ನೀವು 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 ಹೇಳ್ಕೊಂಡು ಹೋಗ್ಬಿಡಿ, ನಾನೇನ್ ಮಾಡ್ಲಿ?
ನೀನು ಭಜನಿ ಮಾಡಿ.
ಅವೆಲ್ಲ ನಂಗೆ ಗೊತ್ತಿಲ್ಲ ರೀ, ಬರ್ರಿ.
ಏ ಸರಿದು.
जी आइए ना।
ಏ ಬಾಲ್ ನಡಿ ನಿನ್ ರೂಮಿಗೆ ನಡಿ. ಏ ನೀ ನಡಿ ನಿನ್ ರೂಮಿಗೆ ಬಂದ್ಬಿಟ್ಟೆ ನಡಿ. ಹೇ, ನಂಗೂ ಬರ್ತೈತ್ ಮಾಡಕ್. ನೀವ ನಿಮ್ ರೂಮಿಗೆ ಬಿಟ್ಟಂಗ್ ಬಿಟ್ಟಂಗ ಆಟ ಹಚ್ಚಾರ ಮಕ್ಕಳು. ಈಗ ಕರ್ಕೊಂಡು ಡಿಫ್ರೆಂಟ್ ಆಗಿ ಮಾಡ್ತಾ ಹೋತು. ಏನ್ ಡಿಫ್ರೆಂಟ್? ಏ ಡಿಫ್ರೆಂಟ್ ಹಾಕಿ ಏನೋ ಮಾಡ್ತ ಏನೋ ಒಳಗ್ ಹೊಕ್ಕೊಂಡೈತಂತ ಬಂದ. ಯವ್ವ ನಾವಲ್ಲೇ ನೀವು ಹಿಂಗ ಬಿಟ್ರೆ ಹಿರಿಯ ನನ್ನ ಕೈಯಾಗ ತೆಂಗಿನಕಾಯಿ ಚಿಪ್ಪು ಕೊಟ್ಟ ಹೋಗ್ತಾನ ಬಿಡಿ. ಇನ್ನ ನೋಡಂತೆ ಈ ಸೀರೆ ಸೆರಗದು ಹಿಂಗ ಹಿಂಗ್ ಕಟ್ಕೊಂಡ್ ಹಾಕೋತೇನೆ ನಿಂಗೆ.